ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಇವತ್ತು ಶನಿವಾರ, ಶನಿವಾರದ ವ್ಲಾಗ್ ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಶನಿವಾರದ ದಿನ ನನ್ನ ರುಟೀನ್ ಯಾವ ಥರ ಇರ್ತೈತಿ ಅಂತ ತೋರ್ಸಾಕತ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಒಳ್ಳೊಳ್ಳೆ ಕಂಟೆಂಟ್ ಇರುವ ವೀಡಿಯೋಸ್ಗಳನ್ನು ಮಾಡ್ತೀನಿ. ನಿಮಗೆಲ್ಲ ಯಾವ ಥರ ವೀಡಿಯೋಸ್ ಇಷ್ಟ ಆಗ್ತಾವಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಅದೇ ಥರ ವೀಡಿಯೋಸ್ಗಳನ್ನು ಮಾಡೋಕೆ ಆದಷ್ಟು ಟ್ರೈ ಮಾಡ್ತೇನೆ ನಾನು ಕೂಡ. ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗನ ಪೂಜೆ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡೆ. ಯಾಕಂದ್ರೆ ನಮ್ಮ ಮನೆ ದೇವರು ಆಂಜನೇಯ, ಅದಕ್ಕೋಸ್ಕರ ಬೆಳಗ್ಗೆ ಬೇಗನ ಪೂಜೆ ಮಾಡಿದ್ರಾಯ್ತು ಅಂತ ಆದಷ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳಕತ್ತೀನಿ. ಮನೆ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಹಂಗೆ ಹೊರಗಡೆ ಹೊಸಲೆಲ್ಲ ತೊಳೆದು ಇವಾಗ ಇಲ್ಲೆಲ್ಲ ರಂಗೋಲಿ ಹಾಕ್ಕೊಳಕತ್ತೀನಿ ಅರಿಶಿನ ಕುಂಕುಮ ಹಚ್ಚಿ. ಈ ರೀತಿ ಡೈಲಿ ಬೆಳಗ್ಗೆ ನಂದಂತೂ ರುಟೀನ್ ಇದೇ ಥರ ಇರ್ತೈತೆ ನೋಡ್ರಿ. ಹೊರಗಡೆ ಎಲ್ಲ ಕಸ ಗುಡಿಸೋದು, ನೆಲ ಒರೆಸೋದು, ರಂಗೋಲಿ ಎಲ್ಲ ಹಾಕ್ಕೊಳ್ಳೋದು, ಇದೇ ನನ್ನ ಡೈಲಿ ರುಟೀನ್ ಇರ್ತೈತಿ. ಅದ್ರಾಗ ಪೂಜೆ ಇದ್ರಪ್ಪ ಅಂದ್ರೆ ಸ್ವಲ್ಪ ಬೇಗನ ಮಾಡೋಕೆ ಟ್ರೈ ಮಾಡ್ತೀನಿ, ಆದಷ್ಟು ಬೇಗನ ಮಾಡಿಬಿಡ್ತೀನಿ. ಹಂಗೆ ಇವತ್ತು ಟಿಫನಿಗೆ ದೋಸೆ ಮಾಡಿದ್ರಾಯ್ತು ಅಂತ ನಿನ್ನೆ ನೆನೆಸಿ ಇಟ್ಟಿದ್ದೆ. ಹಾಗಾಗಿ ಚಿಂತೆ ಏನೂ ಇರಲಿಲ್ಲ, ಟಿಫನ್ ಮಾಡೋದೇನೋ ಟೆನ್ಷನ್ ಇರಲಿಲ್ಲ. ಆರಾಮಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಟಿಫನ್ ಮಾಡಿದ್ರಾಯ್ತು ಅಂದ್ಕೊಂಡೆ. ಹಾಗಾಗಿ ನಿಧಾನಕ್ಕೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೇವ್ರ ಮನೆಯಲ್ಲೆಲ್ಲ ರಂಗೋಲಿ ಹಾಕ್ಕೊಂಡು ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ ಇವತ್ತು.
ಇವತ್ತು ಸಿಂಪಲ್ಲಾಗಿ ಶನಿವಾರದ ಪೂಜೆ ಮುಗಿಸ್ಕೊಂಡೆ. ನೈವೇದ್ಯಕ್ಕೆ ಏನು ಮಾಡಿರಲಿಲ್ಲ, ಹಾಗಾಗಿ ಪುಟಾಣಿ ಸಕ್ಕರೆನ ಇಟ್ಟೇನಿ ನೈವೇದ್ಯಕ್ಕೆ ಅಂತಂದು. ಈ ರೀತಿ ಏನು ಮಾಡೋಕ್ಕಾಗಲಿಲ್ಲ ಅಂದ್ರೆ ಡ್ರೈ ಫ್ರೂಟ್ಸ್ ಇಡ್ತಿರ್ತೀನಿ, ಇಲ್ಲಾಂದ್ರೆ ಬಾಳೆಹಣ್ಣು, ಈ ಥರ ಪುಟಾಣಿ ಸಕ್ಕರೆ, ಕಲ್ಲು ಸಕ್ಕರೆ ಈ ಥರ ಎಲ್ಲಿ ಇಟ್ಟು ನಾನು ನೈವೇದ್ಯ ಮಾಡಿ ಪೂಜೆಯನ್ನು ಮಾಡ್ಕೊಂಬಿಡ್ತೇನೆ ಬೆಳಗ್ಗೆ. ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟತ್ತು. ಹಾಗಾಗಿ ಬೇಗ ಬೇಗ ಟಿಫನ್ ಮಾಡ್ಕೊಂಡ್ರಾಯ್ತು ಅಂತ ಇಲ್ಲಿ ಚಟ್ನಿ ಮಾಡ್ಕೊಳಕತ್ತೀನಿ, ಕೊಬ್ಬರಿ ಚಟ್ನಿ ಮಾಡ್ಕೊಳಕತ್ತೀನಿ. ಆಲೂಗಡ್ಡೆ ಪಲ್ಯ ಎಲ್ಲ ಮಾಡೋಕತ್ತಿದ್ದಿಲ್ಲ ಇವತ್ತು, ಚಟ್ನಿ ಮಾಡಿ ದೋಸೆ ಮಾಡಿದ್ರಾಯ್ತು ಅಂದ್ಕೊಂಡು ಬೇಗ ಬೇಗ ಎಲ್ಲ ಚಟ್ನಿಗೆ ರೆಡಿ ಮಾಡ್ಕೊಳಕತ್ತೀನಿ. ಹಾಗೆ ಮನೆಯಲ್ಲಿರೋ ಗೃಹಿಣಿಯರು ಯಾವ ರೀತಿ ಬೇಗ ಬೇಗ ಕೆಲಸಗಳನ್ನು ಮಾಡ್ಕೊಳ್ಳೋದು, ಯಾವ ರೀತಿ ಫಾಸ್ಟಾಗಿ ಕೆಲಸ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಲಿಲ್ಲಂಗೆ ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮುಗಿಸೋದು ಯಾವ ರೀತಿ ಅಂತಂದ್ರೆ ನನಗೆ ಗೊತ್ತಿರೋ ಅಷ್ಟು ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ, ಯಾವ ಥರ ನೀವು ಐಡಿಯಾ ಮಾಡಿಕೊಂಡು ಕೆಲಸಗಳನ್ನು, ಮನೆ ಕೆಲಸಗಳನ್ನು ಮುಗಿಸ್ಕೋಬೋದು ಅಂತಂದು. ನೀವೇನು ಮಾಡ್ಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು ಐದು ನಿಮಿಷ ಕೂತ್ಕೊಂಡು ಯೋಚನೆ ಮಾಡ್ಬೇಕು, ಇವತ್ತಿನ ಕೆಲಸ ಏನೇನು ಅದಾವು, ಇಂಪಾರ್ಟೆಂಟ್ ಕೆಲಸ ಏನೇನೆಲ್ಲ ಮಾಡೋ ಅದಾವು ಅಂತ ಒಂದು ಐದು ನಿಮಿಷ ಟೈಮ್ ಕೊಡ್ರಿ. ಯಾವೆಲ್ಲ ಕೆಲಸ ಮಾಡೋದೈತಿ ಅಂತಂದು ನೆನಪಿಸ್ಕೊಂಡು ಅದನ್ನೆಲ್ಲ ಒಂದು ಮೈಂಡ್ ಒಳಗೆ ಫಿಕ್ಸ್ ಮಾಡ್ಕೊಳ್ರಿ. ಇವತ್ತು ಈ ಕೆಲಸ ಎಲ್ಲ ಮಾಡೋದೈತಿ, ಇದನ್ನೆಲ್ಲ ಸಂಜೆ ಒಳಗೆ ನಾನು ಈ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಬಿಡ್ಬೇಕು ಅಂತಂದು. ಅಡುಗೆ ಕೆಲಸ ಅಂತೂ ಮಾಮೂಲಿ ಎಲ್ರಿಗೂ ಡೈಲಿ ಇದ್ದೇ ಇರ್ತೈತಿ. ಅಡುಗೆ ಕೆಲಸ ಬಿಟ್ಟು ಬೇರೆ ಏನಾದರೂ ಎಕ್ಸ್ಟ್ರಾ ಕೆಲಸಗಳಿದ್ರಪ್ಪ ಅಂದ್ರೆ ಅವನ್ನೆಲ್ಲ ಒಂದು ಲಿಸ್ಟ್ ಮಾಡಿಕೊಂಡು ನೀವು ಮೈಂಡ್ನಾಗ ಫಿಕ್ಸ್ ಮಾಡ್ಕೊಳ್ರಿ. ಇವತ್ತು ನನ್ನಿಂದ ಇಷ್ಟು ಕೆಲಸ ಮಾಡ್ಕೋಬೋದು, ಇಷ್ಟೆಲ್ಲ ಕೆಲಸನ ನಾನು ಮಾಡೇ ಮಾಡ್ತೀನಿ ಅಂತಂದು ನೀವು ಫಿಕ್ಸ್ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ನೀವು ಕೆಲಸ ಮಾಡ್ಕೊತ ಹೋದ್ರಪ್ಪ ಅಂದ್ರೆ ನಿಮಗೆ ಗೊತ್ತಾಗಲ್ರಿ ನೀವು ಯಾವ ಥರ ಕೆಲಸ ಮಾಡಿದ್ರಿ ಅಂತಂದು. ಆ ಥರ ಫಾಸ್ಟಾಗಿ ಮಾಡ್ಕೊಂಡು ಹೋಗ್ಬಿಡ್ತೀರಿ. ನಿಮ್ಮ ಮೈಂಡ್ನಾಗ ಆಲೇ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತೀರಿ ನೀವು ಬೆಳಗ್ಗೆನ ನಾನು ಈ ಕೆಲಸಗಳನ್ನೆಲ್ಲ ಇವತ್ತು ಮುಗಿಸ್ಬೇಕು, ಇವತ್ತು ಮಾಡಲೇಬೇಕು ಅಂತ ಅಂದ್ಕೊಂಡಿರ್ತೀರಲ್ಲ, ಅದೇ ಥರ ನಿಮ್ಮ ಮೈಂಡು ವರ್ಕ್ ಮಾಡಕತ್ಬಿಡ್ತೈತೆ ರೀ. ಈ ಕೆಲಸ ಆದ ತಕ್ಷಣ ನೆಕ್ಸ್ಟ್ ಕೆಲಸ ಇದನ್ನು ಮಾಡು ಅದನ್ನು ಮಾಡು ಅಂತ ನಮಗೆ ಹೇಳಕತ್ಬಿಡ್ತೈತಿ. ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ಬೋದು. ನೀವು ಅದೇ ಬೆಳಗ್ಗೆ ಎದ್ದು ಲೇಜಿಯಾಗಿ ಕೂತ್ಕೊಂಡು ಅಯ್ಯೋ ಆಮೇಲೆ ಮಾಡಿದ್ರಾಯ್ತು ಬಿಡು, ನಾಳೆ ಮಾಡಿದ್ರಾಯ್ತು ಬಿಡು, ಇನ್ನೊಂದು ಗಂಟೆ ಬಿಟ್ಟು ಮಾಡಿದ್ರಾಯ್ತು ಬಿಡು ಅಂದ್ಕೊಂಡ್ರಪ್ಪ ಅಂದ್ರೆ ಅವತ್ತು ಇಡೀ ದಿನ ನೀವು ಕೆಲಸನ ಮಾಡಲ್ರಿ. ಆ ಕೆಲಸ ನೀವೇನು ಮಾಡ್ಬೇಕು ಅಂದ್ಕೊಂಡಿರ್ತೀರ ಅದನ್ನು ಮಾಡೋಕೆ ಹೋಗಲ್ಲ, ಹಂಗಾಗ್ಬಿಡ್ತೈತಿ. ನಮ್ಮ ಮೈಂಡ್ ನಾವು ಯಾವ ಥರ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರ್ತೀವಿ ಅದೇ ಥರ ನಮ್ಮ ಮೈಂಡ್ ವರ್ಕ್ ಆಕತ್ತೆ ನೋಡ್ರಿ. ನಾವು ಮಾಡೇ ಮಾಡ್ತೀವಿ ಅಂತಂದು ಅಂದ್ಕೊಂಡ್ರಪ್ಪ ಅಂದ್ರೆ ಆ ಕೆಲಸ ಮಾಡಿ ಮುಗಿಸ್ಬಿಡ್ತೀವಿ. ನಾಳೆ ಮಾಡಿದ್ರಾಯ್ತು ಆಮೇಲೆ ಮಾಡಿದ್ರಾಯ್ತು ಅಂದ್ರೆ ಅದು ವರ್ಕ್ ಆಗಲ್ರಿ, ಅದು ಮಾಡೋಕೆ ಆಗಂಗಿಲ್ಲ ಅವತ್ತಿನ ಕೆಲಸ, ಹಂಗಾಗ್ಬಿಡ್ತಾವೆ. ಹಾಗಾಗಿ ನೀವು ಮುಂಚೆನೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಬಿಡ್ಬೇಕು. ನೀವು ಬೆಳಗ್ಗೆ ಎದ್ದ ತಕ್ಷಣ ಸುಮ್ಮನೆ ಫೋನ್ ಹಿಡ್ಕೊಂಡು ನೋಡ್ಕೋತಾ ಕೂರೋದು, ಹಂಗೆ ಖಾಲಿ ಟಿ ವಿ ನೋಡ್ಕೋತಾ ಕುಳು ಕೂರೋದು, ಆ ಥರ ಮಾಡೋಕ್ಕಿಂತ ಒಂದು ಐದು ನಿಮಿಷ ಇವತ್ತಿನ ಕೆಲಸ ಏನೆಲ್ಲ ಮಾಡೋದೈತಿ ಅಂತ ನೀವು ಐದು ನಿಮಿಷ ಕೂತ್ಕೊಂಡು ಕರೆಕ್ಟಾಗಿ ಅದನ್ನು ಪ್ಲ್ಯಾನ್ ಪ್ರಕಾರ ನೀವು ಮಾಡ್ಕೊಂಡು ಹೋದ್ರಪ್ಪ ಅಂದ್ರೆ ನಿಮಗೆ ಹೆವಿ ಕೆಲಸ ಮಾಡೇನಿ ಅಂತನೂ ಅನ್ಸಂಗಿಲ್ಲ. ಈ ಕಡೆ ಮನೆ ಕೆಲಸನೂ ಬೇಗ ಬೇಗ ಎಲ್ಲ ಮುಗಿದು ಹೋಗ್ಬಿಡ್ತಾವೆ. ಮನೇನೂ ನೀಟಾಗಿರ್ತೈತಿ, ಕೆಲಸಗಳು ನೀಟಾಗಿ ಎಲ್ಲ ಮುಗ್ದಿರ್ತವೆ. ಹಾಗಾಗಿ ನೀವು ಮುಂಚೆನೇ ಒಂದು ಐದು ನಿಮಿಷಕ್ಕೆ ಕುತ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ರಿ, ಅದಕ್ಕೆ ತಕ್ಕಂಗೆ ನೀವು ಕೆಲಸ ಕೂಡ ಸ್ಪೀಡಾಗಿ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಅಡುಗೆ ವಿಷಯಕ್ಕೆ ಬಂದ್ರಪ್ಪ ಅಂದ್ರೆ ಬೆಳಗ್ಗೆ ತಿಂಡಿ ಏನು ಮಾಡೋದು, ಮಧ್ಯಾಹ್ನ ಊಟಕ್ಕೆ ಏನು ಮಾಡೋದು, ರಾತ್ರಿ ಊಟಕ್ಕೆ ಏನು ಮಾಡೋದು ಅಂತಂದು ತುಂಬ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ತಿರ್ತೀರಿ. ಹಂಗೆ ಯೋಚನೆ ಮಾಡೋ ಬದಲು ನೀವು ಹಿಂದಿನ ದಿನನ ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡು ಅದ್ರ ಬಗ್ಗೆ ಸ್ವಲ್ಪ ಐಡಿಯಾಸ್ ಮಾಡ್ಕೊಳ್ರಿ. ಯಾಕಂದ್ರೆ ಹಿಂದಿನ ದಿನನ ಅದಕ್ಕೆಲ್ಲ ನಾಳೆ ಟಿಫನಿಗೆಲ್ಲ ಏನು ಮಾಡೋದು, ಆ ಟಿಫನಿಗೆ ಮಾಡೋಕ್ಕೆಲ್ಲ ಐಟಮ್ಸ್ ಐತೆ ಮನ್ಯಾಗ, ತರಕಾರಿ ಆಗಿರಲಿ ರೇಷನ್ ಆಗಿರಲಿ ಅದೆಲ್ಲ ಐತೆ ಅಂತಂದು ಯೋಚನೆ ಮಾಡಿರಿ. ಹಂಗೆ ಮಧ್ಯಾಹ್ನ ಊಟಕ್ಕೆ ಯಾವುದು ಮಾಡೋದು, ನೈಟ್ ಊಟಕ್ಕೆ ಏನು ಮಾಡೋದು ಅಂತಂದು ಹಿಂದಿನ ದಿನನ ಒಂದು ಸ್ವಲ್ಪ ಸಂಜೆ ಟೈಮು ಒಂದು ಐದು ನಿಮಿಷ ಕೂತ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ರಿ. ತಿರುಗ್ ದಿನ ಬೆಳಗ್ಗೆ ನೀವು ಫಾಸ್ಟಾಗಿ ಟಿಫನ್ನು ಕೂಡ ಮಾಡ್ತೀರ, ಅಡುಗೆಗಳು ಕೂಡ ಮಾಡ್ತೀರ. ಯಾಕಂದ್ರೆ ಹಿಂದಿನ ದಿನನ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರ, ನೀವು ಫಿಕ್ಸ್ ಮಾಡ್ಕೊಂಡಿರ್ತೀರ ಮೈಂಡ್ ಒಳಗೆ. ಬೆಳಗ್ಗೆ ತಿಂಡಿ ಇದನ್ನು ಮಾಡೋಣ, ಮಧ್ಯಾಹ್ನ ಊಟಕ್ಕೆ ಇದನ್ನು ಮಾಡೋಣ, ನೈಟ್ ಊಟಕ್ಕೆ ಇದನ್ನು ಮಾಡೋಣ ಅಂತಂದು ನೀವು ಫಿಕ್ಸ್ ಮಾಡ್ಕೊಂಡಿರ್ತೀರ. ಅದೇ ಥರ ನೀವು ಅಡುಗೆಗಳನ್ನು ಮಾಡ್ಕೊಂಡು ಹೋಗ್ತೀರ. ಯಾವುದು ಕೂಡ ಟೆನ್ಷನ್ ಮಾಡ್ಕೊರ್ಲಿಲ್ಲಂಗೆ, ಏನೂ ಇಲ್ಲ ಅದು ಇಲ್ಲ ಇದು ಇಲ್ಲ ಅಂತಂದು ಟೆನ್ಷನ್ ಮಾಡ್ಕೊರ್ಲಿಲ್ಲಂಗೆ ನೀವು ಅಡುಗೆಗಳನ್ನು ಮಾಡಿ ಆರಾಮಾಗಿ ಟೆನ್ಷನ್ ಫ್ರೀಯಾಗಿ ಇರ್ಬೋದು. ಆಲ್ಮೋಸ್ಟ್ ಎಲ್ಲರೂ ಹೆಂಗೆ ಮಾಡ್ತೀರಿ ಅಂದ್ರೆ ನೀವು ಕೆಲಸ ಮಾಡೋ ಟೈಮ್ನಾಗ ಫೋನ್ ನೋಡೋದು, ಟಿ ವಿ ನೋಡೋದು ಆ ಥರ ಎಲ್ಲ ಮಾಡ್ತಿರ್ತೀರ. ಅದು ರೆಸ್ಟ್ ಮಾಡೋ ಅಂಥ ಟೈಮ್ನಾಗ ನೀವು ಫಾಸ್ಟಾಗಿ ಬೇಗ ಬೇಗ ತಲೆ ಬಿಸಿ ಮಾಡಿಕೊಂಡು ಕೆಲಸ ಮಾಡೋಕೆ ಹೋಗ್ತಿರ್ತೀರ. ಈ ಥರ ಮಾಡೋದ್ರಿಂದ ನಿಮಗೂ ಕೂಡ ಟೈಮ್ ಕೊಟ್ಟಂಗೆ ಆಗಂಗಿಲ್ಲ, ಈ ಕಡೆ ಕೆಲಸಗಳು ಕೂಡ ಬೇಗ ಬೇಗ ಮುಗಿಯಂಗಿಲ್ಲ, ಹಂಗಾಗ್ಬಿಡ್ತೈತಿ. ಹಾಗಾಗಿ ನೀವು ಏನು ಮಾಡ್ಬೇಕಂದ್ರೆ ಏನು ಕೆಲಸ ಮಾಡೋ ಟೈಮ್ ಇರ್ತೈತೆ ರೀ, ಅಡುಗೆ ಮಾಡೋ ಟೈಮ್ ಆಗಿರಲಿ, ಮನೆ ಕೆಲಸ ಮಾಡೋದಾಗಿರಲಿ, ಅದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡು ಬಿಡ್ಬೇಕು. ನೀವು ಎಷ್ಟಾಗಿ ಸಾಧ್ಯನೋ ಅಷ್ಟು ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ನಿಮಗೆ ಅಂತ ನೀವು ಟೈಮ್ ಕೊಟ್ಟು ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಾಗಿರಲಿ, ಟಿ ವಿ ನೋಡೋದು, ಫೋನ್ ನೋಡೋದು, ಈ ಥರ ಎಲ್ಲ ಮಾಡ್ಬೋದು. ಫ್ರೀಯಾಗಿ ಮೈಂಡ್ ಇರ್ತೈತಿ ನಿಮಗೆ, ಟೆನ್ಷನ್ ಫ್ರೀ ಆಗಿರ್ತೀರಿ. ಈ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ನೀವು ಬೇಗ ಬೇಗ ಕೆಲಸ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಅವತ್ತಿನ ಕೆಲಸ ಅವತ್ತೇ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವ ಕೆಲಸದ ಒತ್ತಡವೂ ಕೂಡ ಇರೋದಿಲ್ಲ. ಉದಾಹರಣೆಗೆ ಹೇಗಂದ್ರೆ ಕೆಲವಷ್ಟು ಜನ ಏನು ಮಾಡ್ತಾರಂದ್ರೆ ಬೆಳಗ್ಗೆ ಎದ್ದ ಸಂಜೆವರೆಗೂ ಪಾತ್ರೆಗಳನ್ನು ಸಿಂಕ್ನಲ್ಲಿ ಹಂಗೆ ಗುಡ್ಡೆ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾರೆ ರೀ. ಹಂಗೆ ಮಾಡೋದ್ರಿಂದ ಅದರಿಂದ ಯಾರಿಗೆ ತೊಂದರೆ ಆಗೋದು? ನಮಗೆ ಅಲ್ಲೇನ್ರಿ. ಬೆಳಗ್ಗೆ ಎದ್ದ ಸಾಯಂಕಾಲ ಮಟ್ಟ ಹಂಗೆ ಕೂಡಿಟ್ರಪ್ಪ ಅಂದ್ರೆ ಅವು ಪಾತ್ರೆಗಳು ಜಾಸ್ತಿ ಆತಪ್ಪ ಅಂದ್ರೆ ನಿಂತ್ಕೊಂಡು ತೊಳೆದು ತೊಳೆದು ನಮಗೆ ಕಾಲು ನೋವು ಬರ್ತೈತಿ, ಕೆಲಸ ಜಾಸ್ತಿ ಮಾಡಿದ್ವಿ ಅನ್ನಿಸ್ತೈತಿ. ಅದ್ರ ಬದಲು ನಾವು ಬೆಳಗ್ಗೆ ತಿಂಡಿ ತಿಂದ ತಕ್ಷಣ ಆವಾಗಲೇ ಆ ಪಾತ್ರೆಗಳನ್ನು ತೊಳೆಯೋದಾಗಿರಲಿ, ಮಧ್ಯಾಹ್ನ ಊಟ ಆದ ತಕ್ಷಣ ಆವಾಗ ಆ ಪಾತ್ರೆಗಳನ್ನು ತೊಳೆದಿಟ್ಟು ಕೂರೋದಾಗಿರಲಿ, ಈ ರೀತಿ ಆವಾಗಿನ ಕೆಲಸ ಅವತ್ತೇ ಮಾಡ್ಕೊಂಬಿಟ್ರಪ್ಪ ಅಂದ್ರೆ ನಮಗೂ ಕೆಲಸ ಜಾಸ್ತಿ ಮಾಡೇವಿ ಅಂತ ಅನ್ಸೋದು ಇಲ್ಲ, ಭಾಳ ಆರಾಮಾಗಿ ಕೆಲಸಗಳನ್ನು ಬೇಗ ಬೇಗ ಮಾಡಿ ಮುಗಿಸ್ಕೋಬೋದು. ಹಾಗೆ ಪೂಜೆ ವಿಷಯಕ್ಕೆ ಬಂದ್ರಪ್ಪ ಅಂದ್ರೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊಳ್ಳೋದ್ರಿಂದ ಮನೆಯಾಗೆ ಭಾಳ ಒಳ್ಳೆಯದು ಅಂತ ಎಲ್ಲರೂ ಹೇಳ್ತಾರೆ. ಹೆಂಗಪ್ಪ ಅಂದ್ರೆ ಕೆಲವೊಬ್ಬರು ಏನು ಮಾಡ್ತೀರಿ ಅಂದ್ರೆ ಮಧ್ಯಾಹ್ನ ಮಾಡ್ಕೊಂಡ್ರೆ ಆಯ್ತು ಬಿಡು, ಸಂಜೆ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂತಂದು ನೆಗ್ಲೆಕ್ಟ್ ಮಾಡ್ತಿರ್ತೀರಿ. ಇದರಿಂದ ನಮಗೂ ಕೂಡ ಎಫೆಕ್ಟ್ ಆಗ್ತಿರ್ತೈತಿ. ಹೆಂಗಂದ್ರೆ ಒಂಥರ ಲೇಜಿನೆಸ್ ಬೆಳ್ದಂಗೆ ಆಗ್ಬಿಡ್ತೈತಿ ನಮಗೆ. ಏ ಸಂಜೆ ಪೂಜೆ ಮಾಡೋದೆಲ್ಲ ನಿಧಾನಕ್ಕೆ ಎಲ್ಲ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಆಮೇಲೆ ಮಾಡ್ಕೊಂಡ್ರೆ ಆಯಿತು, ಇರಲಿ ಬಿಡು, ಹೆಂಗಿದ್ರು ಸಾಯಂಕಾಲ ಪೂಜೆ ಮಾಡೋದಲ್ಲ, ಸಂಜೆನ ಎಲ್ಲ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತಂದು ಹಂಗೆ ಅಲ್ಲಿಂದ ಅಲ್ಲೇ ಬಟ್ಟೆಗಳನ್ನು ಬಿಟ್ಟು ಮಲ್ಕೊಳ್ಳೋದು, ಹಂಗೆ ಬಿಡೋದು, ಕೆಲಸಗಳನ್ನು ಏನು ಮಾಡದೆ ಹಂಗೆ ಮಲ್ಕೊಳ್ಳೋದು, ಆ ಥರ ಎಲ್ಲ ಮಾಡಕತ್ತಿ ಬಿಡ್ತೇವೆ. ಅದ್ರ ಬದಲು ನಾವು ಬೆಳಗ್ಗೆನ ಬೇಗ ಎದ್ದು ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಪೂಜೆಗಳನ್ನು ಮಾಡೋದ್ರಿಂದ ಮನೆ ಒಂಥರ ಚೆನ್ನಾಗಿ ಅನ್ನಿಸ್ತಿರ್ತೈತಿ. ನಮಗೂ ಕೂಡ ಬೇಗ ಕೆಲಸಗಳು ಎಲ್ಲ ಮುಗಿಸೇವಿ ಅನ್ನಿಸ್ತೈತಿ. ಮನ್ಯಾಗಿರೋ ಎಲ್ಲ ಸದಸ್ಯರಿಗೂ ಕೂಡ ಒಳ್ಳೆಯದದು ಬೆಳಗ್ಗೆ ಬೇಗ ಪೂಜೆ ಮಾಡೋದ್ರಿಂದ. ನೀವು ಬೇಕಾದ್ರೆ ಮಾಡಿ ನೋಡಿರಿ, ಒಂದು ಎರಡು ಮೂರು ದಿನ ಕಂಟಿನ್ಯೂ ಆಗಿ ಮಾಡಿ ನೋಡಿರಿ, ನಿಮಗೆ ಅನ್ನಿಸ್ತೈತಿ ಹೌದಲ್ಲ ಬೆಳಗ್ಗೆ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟೆ ನಾನು ಅಂತ ಅನ್ನಿಸ್ತಿರ್ತೈತಿ. ಅದಕ್ಕೋಸ್ಕರ ಆದಷ್ಟು ಬೆಳಗ್ಗೆ ಬೇಗನ ಪೂಜೆ ಮಾಡೋಕೆ ಟ್ರೈ ಮಾಡಿರಿ. ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗ್ತೈತಿ ಅದ್ರ ರಿಸಲ್ಟ್ ಏನು ಅಂತಂದು. ಕೆಲವೊಮ್ಮೆ ಮನೆ ಕೆಲಸಗಳನ್ನು ಮಾಡೋಕೆ ಬೇಜಾರಾಗ್ತಿರ್ತೈತಿ, ಯಾಕಂದರೆ ಯಾವಾಗಲೂ ಅದನ್ನೇ ರಿಪೀಟಾಗಿ ಮನೆ ಕೆಲಸ ಮಾಡ್ತಾ ಇರ್ತಾವೆಲ್ಲ, ಅಯ್ಯಪ್ಪ ಯಾರು ಮಾಡ್ಬೇಕು ಇವನ್ನೆಲ್ಲ ಕೆಲಸ ಅನ್ನಿಸ್ತಿರ್ತೈತಿ. ಆ ಟೈಮ್ನಾಗ ನೀವು ಏನು ಮಾಡ್ಬೇಕಂದ್ರೆ ನಿಮಗೇನಾದರೂ ಬೇಜಾರಾಗಕತ್ತಿದ್ರೆ, ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ನಿಮಗಿಷ್ಟ ಆಗಿರೋ ಹಾಡುಗಳನ್ನು ಟಿ ವಿ ಒಳಗೆ ಹಾಕ್ಕೊಂಡು ಅದನ್ನು ಕೇಳಿಸ್ಕೋತಾ, ಇಲ್ಲಾಂದ್ರೆ ಮೊಬೈಲ್ ಒಳಗೆ ಹಾಡುಗಳನ್ನು ಹಚ್ಕೊಂಡು ಕೇಳಿಸ್ಕೋತಾ ನೀವು ಇದನ್ನ ಕೆಲಸಗಳನ್ನು ಏನು ಕೆಲಸಗಳಿರ್ತಾವೆ ಮನ್ಯಾಗ ಅದನ್ನೆಲ್ಲ ಫಾಸ್ಟಾಗಿ ಮಾಡ್ಕೋಬೋದು. ನಮಗೆ ಇಷ್ಟ ಆಗಿರೋ ಹಾಡುಗಳನ್ನು ಕೇಳಿಸ್ಕೋತಾ ನಾವು ಕೆಲಸ ಮಾಡಿದ್ರಪ್ಪ ಅಂದ್ರೆ ಕೆಲಸ ಮಾಡಿದ್ದು ಗೊತ್ತಾಗಲ್ಲ ನೋಡ್ರಿ. ಆ ಥರ ಮಾಡ್ಬೋದು. ಬೇಗ ಬೇಗ ಕೂಡ ಕೆಲಸ ಆಗ್ತಾವು. ಏನು ನಿಮಗೆ ಬೇಜಾರಾಗ್ತಿರ್ತೈತಿ, ಲೇಜಿನೆಸ್ ಇರ್ತೈತಿ, ಅದೆಲ್ಲ ಕೂಡ ಒಂದು ಸೆಕೆಂಡ್ನಾಗ ಹೋಗಿಬಿಡ್ತೈತಿ. ಅಷ್ಟು ಇಷ್ಟ ಆಗ್ತೈತಿ ಕೆಲಸ ಮಾಡೋಕೆ. ಹಂಗೆ ನೀವು ಕೆಲಸನ ಸೆಲೆಕ್ಟ್ ಮಾಡ್ಕೊಳ್ಳೋ ಮುಂದೆ ನೀವು ಫಸ್ಟಿಗೆ ನಿಮ್ಗೆ ಯಾವ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇರ್ತೈತಿ ನೋಡಿರಿ, ಆ ಕೆಲಸ ಫಸ್ಟ್ ಮಾಡಿರಿ. ಹಾಗಾದ್ರೆ ನೆಕ್ಸ್ಟ್ ಕೆಲಸ ಮಾಡೋಕೆ ನಿಮಗೆ ಇಂಟ್ರೆಸ್ಟ್ ಬರ್ತೈತಿ. ನೀವು ಮೊದ್ಲು ನಿಮಗೆ ಆಗದೆ ಇರೋವಂಥ ಕೆಲಸಗಳನ್ನು ಮಾಡೋಕೆ ಹೋದ್ರಪ್ಪ ಅಂದ್ರೆ ನಿಮಗೆ ಇನ್ನೂ ಬೇಜಾರಾಗಕತ್ತಿ ಬಿಡ್ತೈತಿ. ಹಾಗಾಗಿ ನೀವು ಯಾವುದಾದ್ರೂ ಒಳ್ಳೆಯ ಸಾಂಗ್ ಕೇಳಿಸ್ಕೋತ ನಿಮ್ಗೆ ಇಷ್ಟ ಆಗಿರೋ ಕೆಲಸನ ಫಸ್ಟ್ ಮಾಡಿರಿ. ಆಮೇಲೆ ನಿಮಗೆ ನೆಕ್ಸ್ಟ್ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ತಾನಾಗೇ ಬರ್ತೈತಿ. ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೋಸ್ಕರ ನಾನು ಇಲ್ಲಿ ಆಲೂಗಡ್ಡೆ ಪಲ್ಯ ಚಪಾತಿ ಮಾಡ್ಕೊಳಕತ್ತೀನಿ. ಆಲೂಗಡ್ಡೆ ಪಲ್ಯನ ನಾನು ಬೇಯಿಸಿ ಮಾಡ್ಕೊಳಕತ್ತಿಲ್ಲ. ಈ ಥರ ಹಂಗೆ ಹಸಿದ ಏನಿರ್ತೈತಿ ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕಟ್ ಮಾಡಿ ಪಲ್ಯ ಮಾಡ್ಕೊಳಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತ್ರಿ. ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ.
ಎಲ್ಲ ಆಲೂಗಡ್ಡೆ ತಗೊಂಡು ಅವನ್ನ ಸಿಪ್ಪೆ ಎಲ್ಲ ತಕ್ಕೋಬೇಕಾಗ್ತೈತಿ. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ವಾಶ್ ಮಾಡಿಕೊಂಡು ನೀಟಾಗಿ ಅದಾದಮೇಲೆ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳಕತ್ತೀನಿ. ಜಾಸ್ತಿ ಸಣ್ಣಕ್ಕೆ ಅಥವಾ ದಪ್ಪಕ್ಕೆ ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡಿಕೊಂಡು ಅದಾದಮೇಲೆ ಒಂದು ಉಳ್ಳಾಗಡ್ಡಿ, ಒಂದು ಟೊಮೊಟೊ ಕಟ್ ಮಾಡಿಕೊಂಡು ಇಟ್ಕೊಂಡೀನಿ. ಇಲ್ಲಿ ಒಗ್ಗರಣೆ ಮಾಡ್ಕೊಳಕತ್ತೀನಿ. ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗ್ತೈತಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ ನೋಡ್ರಿ. ಚಪಾತಿ, ರೊಟ್ಟಿ ಇಲ್ಲಾಂದ್ರೆ ರೈಸ್ಗೂ ಕೂಡ ಚೆನ್ನಾಗಿ ಆಗ್ತೈತಿ ಟೇಸ್ಟು. ಏನಾದರೂ ಸಾಂಬಾರು ಏನಾದರೂ ಮಾಡಲಿಲ್ಲ ಅಂದ್ರೆ ಅದು ರೈಸ್ಗೆ ಕೂಡ ಈ ಕಾಂಬಿನೇಷನ್ನು ಚೆನ್ನಾಗಿ ಆಗ್ತೈತಿ ಈ ಪಲ್ಯ. ಹಂಗೆ ಇದೆಲ್ಲ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ, ಸಾಂಬಾರು ಪುಡಿ ಇದನ್ನೆಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ರೆ ಈ ಪಲ್ಯ ಬೇಗನೆ ರೆಡಿ ಆಗಿಬಿಡ್ತೈತಿ. ಜಾಸ್ತಿ ಏನು ಐಟಮ್ಸ್ ಹಾಕಂಗಿಲ್ಲ ನೋಡ್ರಿ, ನಾನು ಇಷ್ಟ ಹಾಕೋದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೇನಿ, ಖಾರ ಪುಡಿ ಹಾಕ್ಕೊಂಡೇನಿ. ಅದಾದಮೇಲೆ ಸಾಂಬಾರು ಪುಡಿ, ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಅದಾದಮೇಲೆ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಆಲೂಗಡ್ಡೆನ, ಅದನ್ನೆಲ್ಲ ಈಗ ಹಾಕ್ಕೊಳಕತ್ತೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದು ಚೆನ್ನಾಗಿ ಬೇಯಬೇಕು ಆಲೂಗಡ್ಡೆ ಎಲ್ಲ ನೀಟಾಗಿ, ಬೇಗನೆ ಬೇಯ್ತೈತಿ. ಇದೇನು ಸಿಪ್ಪೆ ಎಲ್ಲ ತೆಗ್ದವೆಲ್ಲ ಬೇಗನೆ ಬೆಂದು ಹೋಗ್ತೈತಿ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ಬೇಯಿಸ್ಕೊಳ್ರಿ. ನಿಮಗೆ ನೀರು ಎಷ್ಟು ಹಾಕಬೇಕು ಅಂತಂದು ನೋಡಿರಿ. ರೈಸ್ಗೆಲ್ಲ ಮಾಡೋದಿದ್ರೆ ಸ್ವಲ್ಪ ಜಾಸ್ತಿನ ನೀರು ಹಾಕ್ಕೋಬೇಕಾಗ್ತೈತಿ. ನೀವೇನಾದರೂ ಚಪಾತಿ ರೊಟ್ಟಿಗೆಲ್ಲ ಮಾಡೋದಿದ್ರೆ ಸ್ವಲ್ಪನ ನೀರು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರುಚಿಯಾದ ಆಲೂಗಡ್ಡೆ ಪಲ್ಯ ಕ್ವಿಕ್ಕಾಗಿ ರೆಡಿ ಆಗ್ತೈತಿ ನೋಡ್ರಿ. ಹಂಗೆ ಇದೆಲ್ಲ ಕೆಲಸ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಟೈಮು ರೆಡಿಯಾಗಿ ಇಲ್ಲಿ ದೇವಸ್ಥಾನಕ್ಕೆ ಹೊಂಟೇವಿ. ಇವತ್ತು ಶನಿವಾರ ಎಲ್ಲ ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರಾಯ್ತು ಒಂದು. ಇಲ್ಲೇ ನಮ್ಮ ಮನೆ ಹತ್ರನ ಐತ್ರಿ ಒಂದು ದೇವಸ್ಥಾನ, ಅಲ್ಲಿ ಹೊಂಟೇವಿ. ಹಂಗೆ ಇವತ್ತು ನಾವು ಊರಿಗೆ ಹೋಗೋದಿತ್ತು, ನಮ್ಮ ತಂಗಿ ಊರಿಗೆ, ಹಾವೇರಿಯಾಗ ಅದಾರ ಅವರು. ಹಾಗಾಗಿ ಹೋದ್ರಾಯ್ತು ಅಂದ್ಕೊಂಡಿದ್ವಿ ಒಂದೆರಡು ದಿನ. ಶನಿವಾರ ಭಾನುವಾರ ಇವಾಗ ರಜಾ ಇರ್ತೈತಲ್ರಿ, ನಮ್ಮ ಮನೆಯವ್ರಿಗೂ ರಜಾ ಇತ್ತು ಭಾನುವಾರ. ಹಾಗಾಗಿ ಬಂದ್ರಾಯ್ತು ಅಂತ ರೆಡಿಯಾಗಿ ಅದಾದಮೇಲೆ ದೇವಸ್ಥಾನಕ್ಕೆ ಮೊದಲು ಹೋದ್ರಾಯ್ತು ಪೂಜೆ ಮಾಡಿಸ್ಕೊಂಡು ಅಂತಂದು ಇಲ್ಲಿ ದೇವಸ್ಥಾನಕ್ಕೆ ಬಂದೇವಿ.
ಹೋಗಿ
ದೇವಸ್ಥಾನದಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಕುಂತು ಅದಾದಮೇಲೆ ಮನೆ ಕಡೆ ಹೊರಟ್ವಿ. ಇಲ್ಲಿ ನೋಡ್ಬೋದು ದೇವಸ್ಥಾನದಾಗ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ. ಶನಿವಾರಕ್ಕೊಮ್ಮೆ ಈ ಥರ ನೀಟಾಗಿ ದೇವಸ್ಥಾನದಾಗ ಆಂಜನೇಯಗ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಶನಿವಾರದ ದಿನ ಇಲ್ಲಿ.
ಪ್ರತಿ ಶನಿವಾರನೂ ನಮ್ಮ ಮನೆಯವ್ರಂತೂ ಬರ್ತಿರ್ತಾರೆ. ನಾನು ಒಂದೊಂದು ಸಲ ಬರ್ತೀನಿ, ಒಂದೊಂದು ಸಲ ಮಿಸ್ ಮಾಡ್ತಿರ್ತೀನಿ. ಆದ್ರೆ ನಮ್ಮ ಹುಡುಗರು ನಮ್ಮ ಮನೆಯವರು ಪ್ರತಿ ಶನಿವಾರನೂ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ತಿರ್ತಾರೆ. ಇಲ್ಲಿ ನೋಡ್ಬೋದು ನನ್ನ ಮಗಳು ಯಾವ ಥರ ಕುಂಕುಮ ಹಚ್ಕೊಂಡಾಳ ಅಂತಂದು. ದೇವಸ್ಥಾನದಾಗ ಅಲ್ಲಿ ಕುಂಕುಮ ಇಟ್ಟಿರ್ತಾರಲ್ರಿ, ಅದನ್ನು ತಗೊಂಡು ತಗೊಂಡು ಹಚ್ಕೊಳಕತ್ಬಿಟ್ಟಿದ್ಲು. ಎಲ್ಲೆಲ್ಲ ಹೋಗ್ತಾಳ ಅಲ್ಲೆಲ್ಲ ಕುಂಕುಮ ತಗೊಂಡು ತಗೊಂಡು ಹಚ್ಕೊಳಕತ್ಬಿಟ್ಟಿದ್ಲು. ಇಲ್ಲಿ ಆಂಜನೇಯನ ದೇವಸ್ಥಾನ ಅಲ್ಲದೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಹಂಗೆ ಮತ್ತು ಇದು ಗಣೇಶನ ದೇವಸ್ಥಾನ, ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅದೆಲ್ಲ ಐತ್ರಿ. ಇಲ್ಲೇ ಒಂದೇ ಕಡೆನ ಎಲ್ಲ ದೇವ್ರುಗಳನ್ನು ಇಟ್ಟಾರ, ಚೆನ್ನಾಗೈತಿ. ಇಲ್ಲಿ ಒಂದು ಕಡೆ ಹೋದ್ರಪ್ಪ ಅಂದ್ರೆ ಎಲ್ಲ ದೇವ್ರ ದರ್ಶನನೂ ಆಗ್ತೈತಿ ಅಂದ್ಕೊಂಡು ಇಲ್ಲಿಗೆ ಜಾಸ್ತಿ ಬರ್ತಿರ್ತವೆ. ಯಾಕಂದ್ರೆ ನಮ್ಮ ಮನೆ ಹತ್ರನ ಐತಿ ಈ ದೇವಸ್ಥಾನ, ಅದಕ್ಕೋಸ್ಕರ ಜಾಸ್ತಿ ಇಲ್ಲಿಗೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಿರ್ತವೆ. ಈ ಥರ ವಾರಕ್ಕೊಮ್ಮೆನಾದರೂ ದೇವಸ್ಥಾನಗಳಿಗೆ ಹೋಗೋದ್ರಿಂದ ನನಗೆ ಮನಸ್ಸು ಮೈಂಡ್ ಫ್ರೆಶ್ ಅನ್ನಿಸ್ತೈತ್ರಿ. ಹಾಗಾಗಿ ನಾನು ವಾರಕ್ಕೊಂದ್ಸಲ ಹತ್ತಿರದಲ್ಲಿರೋ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತಿರ್ತೀನಿ. ಈ ಥರ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಮಗೂ ಒಂಥರ ಚೇಂಜ್ ಅಂತ ಅನ್ನಿಸ್ತಿರ್ತೈತಿ. ಒಳಗೆ ಇದ್ದಿದ್ದು ಬೇಜಾರಾಗ್ತಿರ್ತೈತಲ್ಲ, ಅದಕ್ಕೆ ಈ ಥರ ಬರ್ತಿರ್ತೇನೆ ನಾನು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊಂಟಿದ್ವಿ. ಇಲ್ಲಿ ನೋಡ್ಬೋದು ನನ್ನ ಮಗಳು ಹೆಂಗೆ ಕಾಡ್ಸಕತ್ತಾಳ ಅವ್ರ ಅಕ್ಕನ ಅಂತಂದು. ರೋಡ್ ತುಂಬ ಓಡಾಡ್ತಾನೆ ಅನ್ನಕತ್ತಾಳ್ರಿ. ಅಲ್ಲೆಲ್ಲ ಗಾಡಿಗಳು ಬರಕತ್ತಿದ್ವು, ಹಾಗಾಗಿ ಆಕಿ ಕೈ ಹಿಡ್ಕಂದಳ. ಆಕಿನ ಬಿಡಿಸ್ಕೊಂಡು ಬಿಡಿಸ್ಕೊಂಡು ರೋಡ್ ತುಂಬ ಓಡಾಡಕತ್ತಿದ್ಲು. ಈ ಥರ ಹೊರಗಡೆ ಬಂದಾಗ ಭಾಳ ಕಡಿಸ್ತಾಳ್ರಿ ಈಕಿ. ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು, ಕೈ ಹಿಡ್ಕನಕ ಬಿಡಂಗಿಲ್ಲ. ರೋಡ್ ಮಧ್ಯನ ಹೋಗಕ್ಕೆ ಟ್ರೈ ಮಾಡ್ತಿರ್ತಾಳೆ, ಹಾಗೆಲ್ಲ ಕಾಡಿಸ್ತಿರ್ತಾಳೆ. ನಾವು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕೂತು ಅದಾದಮೇಲೆ ಬ್ಯಾಗ್ಗಳೆಲ್ಲ ತಗೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಹಾವೇರಿಗೆ ಹೋಗ್ಬೇಕು ಅಂದಿದ್ನೆಲ್ಲ, ಹೋದ್ರಾಯ್ತು ಅಂದ್ಕೊಂಡು ಬಂದ್ವಿ. ಬಸ್ಸು ಇರಲಿಲ್ಲ, ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಕೂತು ವೇಟ್ ಮಾಡಿದ್ವಿ. ಅದಾದಮೇಲೆ ಬಸ್ ಬಂತು. ಆಮೇಲೆ ಬಸ್ ಹತ್ಕೊಂಡು ಹೊಂಟವಿ ನೋಡ್ರಿ. ಇವಾಗ ಜಾಸ್ತಿ ಏನು ದೂರ ಇಲ್ಲರಿ, ರಾಣೆಬೆನ್ನೂರದ ಹಾವೇರಿ ಹತ್ರನ ಐತೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಹೊಂಟವಿ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಒಂದು ಮುಕ್ಕಾಲು ಗಂಟೆ ಏನೋ ಒಂದು ಗಂಟೆ ಹಿಡೀತ್ರಿ ಹಾವೇರಿ ಬರೋ ಅಷ್ಟೊತ್ತಿಗೆ. ಬಂದ ತಕ್ಷಣ ಆಟೋ ಮಾಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಟೈಮ್ ಆಲ್ರೆಡಿ ರಾತ್ರಿ ಒಂದು ಎಂಟೂವರೆ ಏನೋ ಟೈಮ್ ಆಗಿತ್ತು. ಹಾಗಾಗಿ ಬೇಗ ಬೇಗ ಹೊರಟ್ವಿ ಮನೆ ಕಡೆ. ಇಲ್ಲೆಲ್ಲ ನೋಡ್ಬೋದು, ಇದು ಹಾವೇರಿ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಇರೋ ಅಂಗಡಿಗಳು. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಮಸ್ಕಾರ.